ಗುಡ್ ಮಾರ್ನಿಂಗ್ ಸ್ನೇಹಿತ, ಮತ್ತೊಂದು ವಿಡಿಯೋ ಹೊಸ ಸ್ವಾಗತ. ಈ ಟೈಮ್ ಬಂದ್ಬಿಟ್ಟು ಮಾರ್ನಿಂಗ್ ನೈನ್ ತರ್ಟಿ ಆಗಿದೆ. ಸೊ ತೋಟಕ್ಕೆ ಬಂದೆ. ಸೊ ಇವತ್ತಿನ ಇನ್ಫಾರ್ಮೇಷನ್ ಬಂದುಬಿಟ್ಟು, ಸೊ ನಾವು ಕಳೆ ಔಷಧಿ ಸೆಂಟ್ರಲ್ ಈಗ ದ್ರಾಕ್ಷಿಯಲ್ಲೆಲ್ಲ ಸೊ ಕೈಯಲ್ಲಿ ಹೊಡಿಯಲ್ಲ, ಸೊ ಟಿಲ್ಲರಲ್ಲೇ ಹೊಡಿತೀವಿ. ಸೊ ಯಾವ ಥರ ಮಾಡಿಸ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ತೋರಿಸೋಣ ಅಂತ ಇವತ್ತಿನ ವಿಡಿಯೋ ಮಾಡ್ತಿರೋದು. ಸೊ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ. ಸೊ ದ್ರಾಳಂಬ್ರಿಲಿ ನಾನು ಸೆಂಟ್ರಲ್ ಹೊಡೆದೀನಿ, ಕಳೆ ಔಷಧಿ ಹೊಡೆದೆ ಅಂತ ಹೇಳೋದಲ್ಲ, ಸೊ ಇದರಲ್ಲಿ ಟಿಲ್ಲರಲ್ಲೇ ಹೊಡೆದಿದ್ದು. ಸೊ ಅವತ್ತು ವಿಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ ಜೊತೆಗೆ. ಸೊ ಅದಕ್ಕೋಸ್ಕರ ಇವತ್ತು ಸಪ್ರೇಟಾಗಿ ಒಂದು ವಿಡಿಯೋ, ಡೆಡಿಕೇಟೆಡ್ ವಿಡಿಯೋ ಮಾಡ್ತಿದ್ದೀನಿ. ಸೊ ಇದನ್ನು ಏನು ಮಾಡಿ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ಸೊ ಕಳೆ ಔಷಧಿ ಹೊಡಿಯೋದಕ್ಕೆ ಯೂಸ್ ಮಾಡ್ತೀವಿ, ಮತ್ತು ನಾರ್ಮಲಾಗಿ ವಾಟರ್ ಸಾಲ್ಯುಬಲ್ ಬಿಡೋದಕ್ಕೆ ಯೂಸ್ ಮಾಡ್ತೀವಿ. ಸೊ ವಾಟರ್ ಸಾಲ್ಯುಬಲ್ ಪೈಪನ್ನ ಡೈರೆಕ್ಟಾಗಿ ವೆಂಚೂರಿ ಹತ್ರ ಕನೆಕ್ಟ್ ಮಾಡಿಬಿಟ್ಟು, ಸೊ ಅಲ್ಲಿ ವೆಂಚೂರಿ ಇದೆಯಲ್ಲ, ಸೊ ವೆಂಚೂರಿ ಹತ್ರ ಕನೆಕ್ಟ್ ಮಾಡಿಬಿಟ್ಟು ಡೈರೆಕ್ಟ್ ಟಿಲ್ಲರಿಂದನೇ ಓಡಿಸ್ಬಿಡ್ತೀವಿ. ಸೊ ವೆಂಚೂರಿ ಎಲ್ಲ ಯೂಸ್ ಮಾಡೋಲ್ಲ. ಸೊ ಯಾವುದಕ್ಕಂದರೆ ಪ್ರೆಷರ್ ಸರಿಯಾಗಿ ತಳ್ಳಲ್ಲ ವೆಂಚೂರಿಯಲ್ಲಿ. ಸೊ ಒಂದು ಎಂಡಿಗೆ ಹೋಗ್ತಿರುತ್ತೆ, ಒಂದು ಎಂಡಿಗೆ ಹೋಗ್ತಿರಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಡೈರೆಕ್ಟಾಗಿ ಮೈನ್ ಪೈಪ್ಗೆ ಹೋಗೋ ಥರ ವಾಟರ್ನ, ಸೊ ಇದು ಬ್ಯಾಸೆನ ಇದು ಕನೆಕ್ಟ್ ಮಾಡಿಬಿಟ್ಟು ಟಿಲ್ಲರ್ ಆನ್ ಮಾಡ್ಕೊಂಡಿರ್ತೀವಿ. ಸೊ ಅದು ಕ್ಲೀನಾಗಿ ವಾಟರ್ ಸಾಲ್ಯುಬಲ್ ಓಡುತ್ತೆ. ಸೊ ಇದು ನೋಡಿ, ಸೊ ಸಪ್ರೇಟಾಗಿ ವೆಲ್ಡಿಂಗ್ ಎಲ್ಲ ಮಾಡಿಸಿ ಕ್ಲೀನಾಗಿ. ಸೊ ಇದು ಅಟ್ಯಾಚ್ಮೆಂಟ್ ನೋಡಿ ಯಾವ ಥರ ಇದೆ ಅಂತ. ಸೊ ಇದು ಕಳೆ ಔಷಧಿಗೆ ಇದು ಅಟ್ಯಾಚ್ಮೆಂಟ್ ಬಂದ್ಬಿಟ್ಟು, ಸೊ ಪಾಯಿಂಟ್ಸು ಇಲ್ಲೊಂದು ಪಾಯಿಂಟ್ ಇದೆ, ಮತ್ತು ಎಷ್ಟು ಮೇಲಕ್ಕೆ ಬೇಕಾದ್ರೂ ಇಳಿಸ್ಬೋದು, ಕೆಳಗಡೆ ಬೇಕಾದ್ರೂ ಇಳಿಸ್ಬೋದು, ಸೊ ಮೇಲಕ್ಕೆ ಬೇಕಾದರೂ ಎತ್ಕೋಬೋದು. ಸೊ ಇದು ಎಲ್ಲಾದರೂ ಹೋಗ್ತಿದ್ದೀರಾ ತಗ್ಲುತ್ತೆ ಅಂತ ಅಂದ್ಬಿಟ್ಟು ಸೊ ಫುಲ್ ಮೇಲಕ್ಕೆ ಎತ್ತಿದ್ದೀವಿ. ಸೊ ಈ ಪಾಯಿಂಟ್ಗೆ ಹಾಕ್ಕೊಂಡ್ರೆ ಸೊ ಫಸ್ಟ್ ಪಾಯಿಂಟ್ಗೆ ಸೊ ಆಲ್ಮೋಸ್ಟ್ ಇನ್ನೂ ಒಂದು ನಾಲ್ಕು ಇಂಚು ಕಡಿಮೆ ಬೀಳುತ್ತೆ. ಸೊ ಇಲ್ಲಿ ಆಲ್ಮೋಸ್ಟ್ ಇನ್ನು ಅರ್ಧ ಅಡಿ ಗ್ಯಾಪ್ ಇದೆ. ಸೊ ಇದಕ್ಕಿಂತ ಕಡಿಮೆ ಬೇಕು ಅಂದರೆ ಅಲ್ಲಿ ಪಾಯಿಂಟ್ಸ್ ಇದೆಯಲ್ಲ, ಸೊ ಅದನ್ನು ಅಟ್ಯಾಚ್ ಮಾಡ್ಕೋಬೋದು, ಅಂದರೆ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಇದು ಬಂದ್ಬಿಟ್ಟು ಸೊ ಫುಲ್ ಬಂದ್ಬಿಟ್ಟು zinc sheet. So zinc sheet ನೋಡಿ ಈ ಥರ ಮಾಡಿಸ್ಕೊಂಡು ಶೇಪ್ ಮಾಡಿಸ್ಕೊಂಡು, ಸೊ ಆ ಕಡೆಗೆ ಈ ಕಡೆಗೆ ಗಾಳಿಗೆ ಹೋಗ್ದಿರ ಮಾಡಿಸ್ಕೊಂಡಿದ್ದೀವಿ. ಮತ್ತು ನೋಡಿ ಇದು ಪೈಪು ಅಟ್ಯಾಚ್ಮೆಂಟು ಇದಕ್ಕೆ, ಸೊ ಅಲ್ಲಿ ಇದೆಯಲ್ಲ, ಸೊ ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಸೊ ಇದು ವಾಲ್ವ್ ಓಪನ್ ಮಾಡಿಕೊಂಡ್ರೆ ಸೊ ಇಲ್ಲಿ ಔಷಧಿ ಬರುತ್ತೆ. ಸೊ ಆ ಥರ. ಸೊ ಇದು ಬಂದ್ಬಿಟ್ಟು ಕೆಳಗಡೆ ಕನೆಕ್ಷನ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಸೊ ಇದು ಆ್ಯಕ್ಷನ್ ಇರುತ್ತೆ. ಸೊ ಫುಲ್ ಅಟ್ಯಾಚ್ ಮಾಡಿಸಿಲ್ಲ. ಸೊ ಆ್ಯಕ್ಷನ್ ಎಲ್ಲಾದರೂ ತಗಲ್ದಾಗ ಸ್ವಲ್ಪ ಆ್ಯಕ್ಷನ್ ಆದರೆ ಸೊ ಬೇಗ ಕಿತ್ತೋಗಲ್ಲ ಮತ್ತು ಡ್ಯಾಮೇಜ್ ಆಗಲ್ಲ. ನೋಡಿ ಈ ವೆಲ್ಡಿಂಗ್ಸ್ ಎಲ್ಲ ಬಿಚ್ಕೊಂಡ್ಬಿಡುತ್ತೆ. ಸೊ ಅದೆಲ್ಲ ಆಗಬಾರ್ದು ಅಂತ ಈ ಥರ ಮಾಡ್ಕೊಂಡಿದ್ದೀವಿ. ಸೊ ಇದು ನೋಡಿ, ಸೊ ಇದು ಬಂದ್ಬಿಟ್ಟು ಮೈನಸ್ ನಜಲ್ಸ್ ಅಂತ ಕರೀತಾರೆ. ಸೊ ಇದು ಬಂದ್ಬಿಟ್ಟು ಸೊ ಅಡ್ಡಡ್ಡ ಈ ವರ್ಟಿಕಲ್ಲಾಗಿ ಸೊ ಈ ಥರ ಬೀಳುತ್ತೆ ಅಷ್ಟೇ. ಸೊ ಒಂದು ಲೈನ್ ಹಾಕ್ದಂಗೆ ಬೀಳುತ್ತೆ. ಸೊ ಒಂದು ಸೈಡ್ ಕ್ಲೀನಾಗಿ ಇದೇ ಥರ ಬಿಟ್ಕೊಂಡು ಹೋಗುತ್ತೆ ಅಷ್ಟೇ. ಸೊ ಇದು ರೌಂಡ್ ಸ್ಪ್ರೇಸ್ ಥರ ಬೀಳಲ್ಲ. ಸೊ ನಜಲ್ಸ್ ಬಂದ್ಬಿಟ್ಟು ಸೊ ಫಾಗು ಜಾಸ್ತಿ ಬರಲ್ಲ ಇದರಲ್ಲಿ. ಸೊ ಅದಕ್ಕೋಸ್ಕರ ಇದನ್ನು ಹಾಕ್ಸಿರೋದು. ಸೊ ಇಂದು ಇದು ಒಂದು ನಾಜಲ್ ಬಂದ್ಬಿಟ್ಟು ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಏನಾಗುತ್ತೆ. ಸೊ ಇದು ನೋಡಿ, ಇದು ನಾರ್ಮಲ್ ಪೈಪು ಬೂಮರ್ದು ಬರುತ್ತಲ್ಲ ಸ್ಪ್ರೇಯರ್ದು, ಸೊ ಆ ಥರ ಪೈಪ್ ಹಾಕಿ ಸೊ ಅಟ್ಯಾಚ್ ಮಾಡಿಸ್ಕೊಂಡಿದ್ದೀವಿ. ಸೊ ಇದು ಬಂದ್ಬಿಟ್ಟು ಹೋಲ್ಸ್ ಏನಕ್ಕೆ ಅಂತಂದರೆ ಸೊ ರಬ್ಬರ್ ಮ್ಯಾಟ್ ಹಾಕೋಬೋದು. ಸೊ ಅಕಸ್ಮಾತ್ ದಾಳಂಬ್ರಿಯಲ್ಲೆಲ್ಲ ಸೆನ್ಸಿಟಿವ್ ಅಲ್ವಾ ಜಾಸ್ತಿ ದಾಳಂಬ್ರಿ, ಸೊ ಅದರಲ್ಲೇನ ಫಾಗ್ ಹೋಗ್ಬಾರ್ದು ಮೇಲಕ್ಕೆ ಅಂತಂದ್ಬಿಟ್ಟು ಇದು ಮಾಡಿದ್ರೆ ಸೊ ರಬ್ಬರ್ ಮ್ಯಾಟ್ ಹಾಕ್ಸ್ಕೊಂಡು ಸೊ ಬೋಲ್ಟ್ಸ್ ಹಾಕ್ಕೊಂಬಿಟ್ರೆ ಸಾಕು. ಅದು ಬಂದ್ಬಿಟ್ಟು ರಬ್ಬರ್ ಮ್ಯಾಟು ಮನೇಲಿದೆ, ಸೊ ಅದೊಂದು ತೋರ್ಸೋಕ್ಕಾಗಲ್ಲ. ಸೊ ನಾರ್ಮಲಾಗಿ ಈ ಇದು ಬರುತ್ತೆ, ತೆಳ್ಳಕ್ಕೆ ಮ್ಯಾಟ್ ಬರುತ್ತೆ, ಈಗ ಆಲ್ಮೋಸ್ಟ್ ಟ್ಯೂಬ್ಸ್ ಎಲ್ಲ ಬರುತ್ತಲ್ಲ, ಸೊ ಅದಕ್ಕಿಂತ ಸ್ವಲ್ಪ ಮಂದ ಇರುತ್ತೆ ಅಷ್ಟೇ. ಸೊ ರಬ್ಬರ್ ಮ್ಯಾಟು, ಸೊ ಅದು ಹಾಕ್ಕೊಂಡ್ರೆ ಕ್ಲೀನಾಗಿ ಸ್ಮೋಕ್ ಎದ್ದೇಳ್ದಿರುತ್ತೆ. ಸೊ ನೋಡಿ ಈಗ ಅದರಲ್ಲಿ ಹೊಡ್ದು ಇದು ಟಿಲ್ಲರಲ್ಲೇ ಹೊಡೆದಿರೋ ರಿಸಲ್ಟ್ ತೋರಿಸ್ತೀನಿ. ಸೊ ಈ ಕಡೆ ಎಲ್ಲ ಬಾರ್ಡ್ರಲ್ಲೆಲ್ಲ ಹೊಡೆಯೋದಕ್ಕಾಗಲ್ಲ. ಸೊ ಇಲ್ಲೆಲ್ಲ ಟಿಲ್ಲರ್ ಬರಲ್ಲ ನೋಡಿ, ಇಲ್ಲೆಲ್ಲ ಕಲ್ಲಿದೆ. ಸೊ ಕೂಚ ಇರೋದ್ರಿಂದ ಈ ಕಡೆಗೆ ಬರಲ್ಲ. ಸೊ ಈ ಕಡೆ ಎಲ್ಲ ನೋಡಿ ಯಾವ ಥರ ಹೊಟ್ಟೋಗಿದೆ ಅಂತ. ಸೊ ಮನೆ ಬರೀ ಗ್ರಾಮಾಕ್ಸಿ ಹೊಡೆದಿದ್ದು. ಸೊ ನೋಡಿ ಕ್ಲೀನಾಗಿ ಇಲ್ಲಿವರೆಗೂ ಬುಡವರೆಗೂ ಹೊರ್ಟೋಗಿದೆ. ಸೊ ಈ ಥರ ಫುಲ್ ಕ್ಲೀನಾಗಿ ಹೊರ್ಟೋಗುತ್ತೆ. ಸೊ ನೋಡಿ ಇಲ್ಲಿ ಇಲ್ಲೆಲ್ಲ ಕ್ಲೀನಾಗಿ ಕಾಣಿಸ್ತಿದ್ಯಾ? ಸೊ ಈ ಥರ ಕ್ಲಿಯರ್ ಆಗುತ್ತೆ. ಸೊ ಇದರಲ್ಲಿ ಇದು ತೊಗೊಂಬಂದಾಗಿಂದ ನಮ್ಗೆ ಸಖತ್ ಹೆಲ್ಪ್ ಆಗಿದೆ. ಯಾಕೆ ಅಂತಂದರೆ ಸೊ ಔಷಧಿ ಹೊಡೆಯೋದು ಏನಿಲ್ಲ ಅಂತಂದ್ರೂ ಒಂದು ಆಲ್ಮೋಸ್ಟ್ ಇದು ಮುಕ್ಕಾಲು ಎಕರೆ ಫ್ಲಾಟ್ ಅಂದ್ಕೊಳ್ಳಿ. ಸೊ ಮುಕ್ಕಾಲು ಎಕರೆ ಫ್ಲ್ಯಾಟ್ಗೆ ಎಲ್ಲ ನಾನು ಒಂದೂವರೆಯಿಂದ ಎರಡು ಅವರ್ ಬೇಕಿತ್ತು. ಸೊ ವಾಲಲ್ಲಿ ಎಳ್ಕೊಂಡು ಹೊಡಿಬೇಕಂದ್ರೆ ಒಬ್ಬೊಬ್ಬರು, ಸೊ ಅದು ಕಷ್ಟ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಈ ಐಡಿಯಾ ಮಾಡಿಕೊಂಡು ಮಾಡಿಸ್ಕೊಂಡಿದ್ದೀವಿ. ಸೊ ಇದು ಇವತ್ತಿನ ವಿಡಿಯೋ. ಸೊ ನೀವು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಷ್ಟೋ ಜನ ದಾಳಂಬ್ರಿ ಒಂದು ಹತ್ತು ಎಕರೆ ಹನ್ನೆರಡು ಎಕರೆ ಎಲ್ಲ ಇರುತ್ತೆ. ಸೊ ಕೈಯಲ್ಲೆಲ್ಲ ಹೊಡೆಯೋದಕ್ಕಾಗಲ್ಲ ಕಳೆ ಔಷಧಿ. ಸೊ ಅದಕ್ಕೋಸ್ಕರ ಈ ಥರ ಮಾಡಿಸ್ಕೊಂಬಿಡಿ. ಟ್ಯಾಕ್ಟ್ರ್ ಟ್ಯಾಕ್ಟ್ರ್ ಬೂಮರ್ಗೂ ಮಾಡಿಸ್ಕೊಬೋದು, ಬ್ಲೋವರ್ಗೂ ಮಾಡಿಸಿದ್ದಾರೆ ಎಷ್ಟೋ ಜನ. ಸೊ ಎಲ್ಲದಕ್ಕೂ ಮಾಡಿಸಿದ್ದಾರೆ. ಬಟ್ ಬ್ಲೋವರೆಲ್ಲ ಏನಂತಂದರೆ ಸೊ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ವಾಶ್ ಮಾಡಿಕೊಂಡು ಮತ್ತೆ ಸ್ಪ್ರೇಯಿಂಗ್ಸ್ ತೊಗೋಬೇಕಾಗತ್ತೆ. ಸೊ ನಾವು ಸಪ್ರೇಟಾಗಿ ಬೂಮರ್ ಅಂತ ಅಂದ್ಬಿಟ್ಟು ಇದಕ್ಕೆ ಫಸ್ಟ್ ಇದರಲ್ಲೇ ನಾರ್ಮಲಾಗಿ ದ್ರಾಕ್ಷಿಗೆಲ್ಲ ಸ್ಪ್ರೇಯಿಂಗ್ಸ್ ತೊಗೊತಾ ಇದ್ದು. ಸೊ ಬ್ಲೋವರ್ ತೊಗೊಂಡೋಗಿದ್ದ. ಸೊ ಇದು ಕಳೆ ಔಷಧಿ ಹೊಡೆಯೋದಕ್ಕೆ ಮತ್ತು ವಾಟರ್ ಸಾಲ್ಯುಬಲ್ಸ್ ಎಲ್ಲ ಬಿಡೋದಕ್ಕೆ ಸೊ ಇಟ್ಕೊಂಡಿದ್ದೀವಿ. ಸೊ ಇದು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಷ್ಟೋ ಜನ ಹೊಸಬ್ರು ವಿಡಿಯೋ ನೋಡ್ತಿದ್ದೀರಾ, ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಸೊ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿಬಿಡಿ, ಒಂದು ಕಮೆಂಟ್ ಮಾಡಿ ವಿಡಿಯೋ ಹೆಲ್ಪ್ ಇನ್ಫಾರ್ಮೇಟಿವ್ ಇತ್ತು ಅಂತ ಅಂದ್ಬಿಟ್ಟು. ಸೊ ಇಲ್ಲಾಂದರೆ ಕಮೆಂಟಲ್ಲಿ ಆಯ್ ಅಂತ ಮೆಸೇಜ್ ಹಾಕಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ಸ್ವಲ್ಪ ಕಮೆಂಟ್ ಮಾಡಿಬಿಡಿ. Thanks for watching the video.